ಈಗ ಗೋಕಾಕ್ ಊರಲ್ಲಿ ಎಲ್ಲ ಸುತ್ತಾದ ಬಂದಾಗ ಹೌದಕ್ಕೆ ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಅಂಗಡಿ ಬಂದಿದೆ ಹಂಡ್ರೆಡ್ ಪರ್ಸೆಂಟ್ ಅನ್ನೋದಿಲ್ಲ ನೈಂಟಿ ನೈನ್ ಪರ್ಸೆಂಟ್ ಅಂಗಡಿಗಳು ಬಂದಿದ್ವು ಎಲ್ಲ ಒಂದು ವ್ಯಾಪಾರಸ್ಥರಾಗಿರ್ಬೋದು ಗೋಕಾಕನ ಸಾರ್ವಜನಿಕರು ಈ ಒಂದು ಚಳವಳಿಗೆ ಅವರ ಒಂದು ಬೆಂಬಲವನ್ನು ಸೂಚಿಸಿದ್ದಾರೆ ಅದಕ್ಕೆ ಯಾಕ ಬರ್ರಿ ಒಂದೋ ತಾಸು ಬಂದ್ ಮಾಡ್ರಲ್ಲ ಪೂರ್ಣ ದಿನ ಬಂದಿದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ನಮ್ಮ ಚಳವಳಿ ಎಲ್ಲಾ ಸಾರ್ವಜನಿಕರು ಕೂಡ ಬೆಂಬಲವನ್ನು ಕೊಡ್ಬೇಕಂತ ಹೇಳಿ ಈಗಾಗಲೇ ಯಾಕಂತಂದ್ರೆ ನಾವು ನಿನ್ನೆ ನಡೆದಂತ ಒಂದು ಪ್ರೆಸ್ ಮೀಟ್ ಅಲ್ಲಿ ನಾನು ಹೇಳಿದೆ ಯಾಕಂತಂದ್ರೆ ನಮ್ಮ ಒಂದು ಜಾರಕಿಹೊಳಿ ಕುಟುಂಬದಲ್ಲಿರುವಂತಹ ಎಲ್ಲಾ ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಈ ತಮ್ಮ ಒಂದು ಚಾಲನಾ ಸಮಿತಿಗೆ ಸಂಪೂರ್ಣವಾದಂತಹ ಬೆಂಬಲವನ್ನು ಕೊಡ್ತಾರೆ ಅನ್ನುವಂತ ಮಾತು ನಾನು ಹೇಳಿದಿನಿ ಅದೇ ಗಟ್ಟಿ ಮಾತು ಇದೂ ಕೂಡ ಯಾವತ್ತೆ ಈಗಾಗಲೇ ಯಾಕತ್ತಂದ್ರೆ ನಾವೆಲ್ಲ ನೋಡಿರ್ಬೋದು ಯಾಕಂತಂದ್ರೆ ಬಾಲಚಂದ್ರಪ್ಪ ಅವರಾಯ್ತು ರಮೇಶ್ ಅಪ್ಪ ಅವರಾಯ್ತು ಅಪ್ಪ ಅವರಾಯ್ತು ಸತೀಶ್ ಅಪ್ಪ ಅವರಾಯ್ತು ಪ್ರಿಯಾಂಕಾ ಅಕ್ಕ ಆಗಿರ್ಬೋದು ಎಲ್ಲರೂ ಕೂಡ ಸಿಎಂ ಅವ್ರಿಗೆ ಮನವಿಯನ್ನು ಮಾಡ್ಕೊಂಡಿದ್ದಾರೆ ನಮ್ಮ ಗೋಕಾಕನ್ನ ಜಿಲ್ಲೆಯ ಕೇಂದ್ರ ಆಗಿ ತಮ್ಮ ಘೋಷಣೆ ಮಾಡ್ಬೇಕನ್ನಂಥ ಮನವಿಯನ್ನ ಅವ್ರು ಮಾಡಿದ್ದಾರೆ ಈಗಾಗಲೇ ಯಾಕಂತಂದ್ರೆ ಬಸಗೌಡರ್ ಹೇಳ್ತಾ ಹೇಳಿದ್ರೆ ಯಾಕಂದ್ರೆ ಒಂದು ಸರ್ಕಾರ ತೆಗೆದು ಒಂದು ಸರ್ಕಾರ ತಂದಿದೆ ಅದನ್ನ ಯಾವಾಗ ಮಾಡಿದಾರು ತಮ್ಮೆಲ್ಲರ ಬೆಂಬಲ ಇದ್ದಾಗ ಮಾಡಿದ್ದಾರೆ ಸೊ ಇದ್ಬೇಕು ತಮ್ಮೆಲ್ಲರ ಒಂದು ಗಟ್ಟಿಯಾಗಿರೋಂತ ಬೆಂಬಲ ಹೋರಾಟ ಸಮಿತಿ ಜೊತೆ ತಾವ್ ಇರಬೇಕು ಅಂದಾಗ ಒಂದು ಗಟ್ಟಿಯಾದಂತಹ ನಿರ್ಣಯ ನಾವೆಲ್ಲರೂ ಕೂಡ ಮಾಡಬಹುದು ಈಗಾಗಲೇ ಯಾಕಂದ್ರೆ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಬಂದಿದ್ದೀರಿ ಪೂಜ್ಯರ ಮಾರ್ಗದರ್ಶನದಲ್ಲಿ ಯಶಸ್ವಿ ಆದಂತಹ ಈ ಒಂದು ಬಂದ್ ಕಾರ್ಯವನ್ನು ನಾವು ಮಾಡಿದ್ದೇವೆ ಈಗಾಗಲೇ ಯಾಕಂತಂದ್ರೆ ಇಲ್ಲಿ ಆದ್ರೂ ಯಾಕೆ ಜನಪ್ರತಿನಿಧಿಗಳು ಬಂದಿಲ್ಲ ಅಂತ ಹೇಳಿದ್ರು ಬಹುತೇಕ ತಾವು ಮನವಿ ಪತ್ರನ ಹೊಳಿಸಿ ನೋಡಿದಾಗ ಅದ್ರ ಮಲ್ಚಂದ್ರಪ್ಪ ಅವರು ಸೇತಿ ಅರ್ಜಾರ್ ಸೇತಿ ನೋಡ್ಬೋದು ನಾವು ಅವ್ರಿಗೆ ಬಂದಿಲ್ಲ ಅಂದ್ರೂ ಕೂಡ ನನ್ನ ಅವ್ರ ಪರವಾಗಿ ಪ್ರತಿನಿಧಿಯಾಗಿ ಕಳ್ಸಿದಾರೆ ಮನವಿನಾಗ ಇವತ್ತೂ ಕೂಡ ಯಾವತ್ತಗೂ ನಾವು ಜಿಲ್ಲೆಗಾಗಿ ಏನು ಮನವಿಗಳನ್ನ ಕೊಟ್ಟಿದ್ದೀವಿ ಎಲ್ಲಾದ್ರದ್ದು ಬಾಲ್ ಸಾವಿರ ರೂಪಾಯಿ ನೋಡ್ಬೋದು ಅದಕ್ಕೆ ಎಲ್ಲರೂ ತಾವು ಇವತ್ತು ಗಟ್ಟಿಯಾಗಿ ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ ಇದೇ ತರಹ ಗಟ್ಟಿಯಾಗಿ ಯಾಕಂದ್ರೆ ಪೂಜ್ಯರ ಮಾರ್ಗದರ್ಶನವೇ ಇವಾಗ ಎ ಸಿ ಅವರು ಬರ್ತಾರೆ ಪೂಜ್ಯರ ಮುಖಾಂತರ ಪೂಜ್ಯರ ಮಾರ್ಗದರ್ಶನದಲ್ಲಿ ಅವ್ರ ಮನವಿಯನ್ನು ಕೊಟ್ಟ ಒಂದು ಸರ್ಕಾರಕ್ಕೆ ಒತ್ತಾಯ ಮಾಡುವಂತ ಕೆಲಸ ನಾವೆಲ್ಲರೂ ಮಾಡೋಣ ಮುಂದೆ ಪೂಜ್ಯರ ಒಂದು ಮಾರ್ಗದರ್ಶನದಲ್ಲಿ ಒಂದು ನಿಯೋಗ ತಗೊಂಡು ಹೋಗಿ ಮುಖ್ಯಮಂತ್ರಿಗಳಿಗೆ ಒಂದು ಆಗುವಂತ ಒಂದು ಕೆಲಸವನ್ನು ಮಾಡೋಣ ಎಲ್ಲರೂ ಗಟ್ಟಿಯಾಗಿ ನಾವು ನಿಂತದೇ ಆದರೆ ಅತಿ ಶೀಘ್ರವಾಗಿ ಗೋಕಾಸನನ್ನ ಜಿಲ್ಲೆಯಾಗಿ ನಾವು ಘೋಷಣೆ ಮಾಡಿಸೋದು ಎಲ್ಲರೂ ಕೂಡ ಯಶಸ್ವಿ ಆಗ್ತೇವೆ ಅನ್ನುವಂಥ ಮಾತನ್ನ ಈ ವೇದಿಕೆ ಮುಖಾಂತರ ತಮ್ಮನ್ನ ನಾ ಬಯಸ್ತೇನೆ ಅದ್ರ ಜೊತೆಗೆ ಯಾಕಂತಂದ್ರೆ ಇದೇ ಹೇಳಿ ಯಾಕೆ ಹೋರಾಟ ಮಾಡುವಂತ ಎಲ್ಲ ಹಿರಿಯರದಾರ್ ಯಾಕೆ ಬಹುತೇಕ ಇನ್ನು ಜಿಲ್ಲಾ ಆದ್ರೆ ಅವ್ರಿಗೆ ಉಪಯೋಗ ಆಯ್ತು ಎಲ್ಲ ಗೊತ್ತಿಲ್ಲ ಆದ್ರೆ ಮುಂದಿನ ನಮ್ಮ ಯುವ ಪೀಳಿಗೆ ಜಿಲ್ಲಾ ಆಗಲಿ ಒಂದು ಉದ್ಯೋಗ ಸಿಗಲಿ ವ್ಯವಹಾರ ಸಿಗಲಿ ನಮ್ಮ ಎಲ್ಲ ಉದ್ಯೋಗ ಯುವಕರಾಗಲಿ ಎಲ್ಲರೂ ಕೂಡ ಮುಂದೆ ಎತ್ತರಕ್ಕೆ ಬೆಳೆ ಅನ್ನುವಂತ ನಿಟ್ಟಿನಲ್ಲಿ ಪೂಜ್ಯರಾತು ನಮ್ಮ ಎಲ್ಲ ಹಿರಿಯರು ಕೂಡ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ ಅದಕ್ಕೆ ಬರುವಂತಹ ನಿರ್ಮಾಣದಲ್ಲಿ ಎಲ್ಲಾ ಯುವಕರು ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಬೇಕು ಭಾಗಿಯಾಗಿ ಯಾಕಂದ್ರೆ ನಮಗೋಸ್ಕರ ನಮಗೋಸ್ಕರ ಎಲ್ಲರೂ ಕೂಡ ಹೋರಾಟ ಮಾಡ್ತಾ ಇದ್ದಾರೆ ಅದಕ್ಕೆ ತಾವು ಎಲ್ಲರೂ ಮುಂಚೂಣಿಯಲ್ಲಿ ಬಂದು ಹೋರಾಟದಲ್ಲಿ ಭಾಗಿಯಾಗಬೇಕಂತ ಈ ವೇದಿಕೆ ಮುಖಾಂತರ ತಮ್ಮನ್ನ ಮನವಿಯನ್ನು ಮಾಡ್ತೇನೆ ಅದ್ರ ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಹಿರಿಯರು ಬಂದಿದೀರಿ ಎಲ್ಲ ಸಂಘ ಸಂಸ್ಥೆಗಳ ಅಭಿನಂದನೆ ಹೇಳಿ ಇವತ್ತು ಗೋಕಾಕ್ ಬಂದ್ ಮಾಡ್ತೀವಿ ಅಂತ ಹೇಳಿ ಪತ್ರಿಕಾಗೋಷ್ಠಿ ಮಾಡಿದೀವಿ ಗೂಕಾಟ್ ಬಂದ್ ಮಾಡಿದ್ದೀವಿ ಇನ್ನು ನಾಲ್ಕು ದಿನದಲ್ಲಿ ನಾವು ಒಂದು ನಿಯೋಗವನ್ನು ತೆಗೆದುಕೊಂಡು ಕರ್ನಾಟಕದ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರಿಗೆ ಟ್ವೀಟ್ ಆಗುವಂತ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದೀನಿ ಅಲ್ಲಿ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಟ್ಟು ಬಂದ ನಂತರ ಒಂದು ನಾಲ್ಕು ದಿವಸ ಗಡು ಕೊಡ್ತೀವಿ ಆ ನಾಲ್ಕು ದಿವ್ಸ ಕೊಟ್ಟು ಮುಂದಿನ ಹೋರಾಟ ಏನಂತಂತಂದ್ರೆ ಇದೇ ಬಸವೇಶ್ವರ ವೃತ್ತ ಆಗಿರ್ಬೋದು ಅಥವಾ ತಹಶೀಲ್ದಾರ್ ಕಚೇರಿ ಎದುರಾಗಿರ್ಬೋದು ನಿರಂತರ ಧರಣಿ ಸತ್ಯಾಗ್ರಹವನ್ನು ಕೈಗೊಳ್ತೀವಿ ಅನ್ನುವಂಥ ಮಾತನ್ನಿ ಈ ಎಲ್ಲ ಹೋರಾಟಕ್ಕೆ ನಿಮ್ಮೆಲ್ಲರ ಬೆಂಬಲ ಇರಬೇಕು ಅನ್ನುವಂಥ ಮಾತನ್ನು ಹೇಳಿ ಎರಡು ಮಾತುಗಳು ಮುಗಿಸ್ತಾ